ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರ ಅವ್ರ ಅಪ್ಪನ ಜೊತೆ ಹೋಗ್ಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ಭದ್ರ ಒಂದು ನಿಮಿಷ ನಿಂತ್ಕೊಳ್ಳಪ್ಪ, ನಿಮ್ಮ ಅಪ್ಪ ಮೊದಲೇ ಬೇಜಾರಲ್ಲವ್ರೆ, ಈಗ ನಿನ್ನ ಜೊತೆಗೆ ಹೋದರೆ ಇನ್ನೂ ಕೋಪ ಮಾಡ್ಕೊಳ್ತಾರೆ, ಸ್ವಲ್ಪ ದಿನ ಕೋಪ ಕರಗೋ ತನಕ ನೀನು ಅವರಿಂದ ದೂರ ಇರುವಂತ ಈಶ್ವರಿ ಹೇಳ್ಬಿಟ್ಟು, ನೀವೇನ್ರಿ ನೋಡ್ತಾ ಇದ್ದೀರಾ, ಟೈಮ್ ಆಯಿತು ಹೊರಡಿ ಅಂತ ಹೇಳ್ತಾಳೆ. ಅವರು ಚಿಕ್ಕಪ್ಪ ಕೂಡ ಭದ್ರಾಗೆ ಸಮಾಧಾನ ಮಾಡಿಬಿಟ್ಟು ಅಲ್ಲಿದ್ದ ಹೋದಾಗ, ಲೇ ಭದ್ರ, ನಿಮ್ಮಪ್ಪ ಕೋಪ ಬಂದರೆ ಮಾತಾಡೋದು ಬಿಡ್ತಾರೆ ಅಂತ ಗೊತ್ತು ತಾನೇ, ಯಾಕ್ಲ ಇಂಥ ತಪ್ಪು ಮಾಡಿದೆ, ಇದು ಎಲ್ಲೋಗಿ ನಿಲ್ಲುತ್ತೋ ಏನೋ, ನಂಗೆ ಭಯ ಆಗ್ತಾಯಿದೆ ಅಂತ ಅಜ್ಜಮ್ಮ ಕೂಡ ಹೇಳ್ತಾರೆ. ಇನ್ನು ಈ ಕಡೆ ಚಿತ್ರ ಕೂಡ ಭದ್ರನ ನೋಡಿಬಿಟ್ಟು, ಏನವ್ವ ದೊಡ್ಡಪ್ಪ ಯಾವಾಗಲೂ ಭದ್ರನೇ ಮಗ, ಅವ್ನು ಬಿಟ್ಟರೆ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ರು, ಇವತ್ತು ಸುಭಾಷನ ಮಗ ಅಂತ ಕರ್ಕೊಂಡೋಗಿದ್ದಾರೆ ಅಂದಾಗ, ಹೌದು ಕಣೆ ಚಿತ್ರ, ಇದೇ ಒಳ್ಳೆ ಸಮಯ, ನೋಡ್ತಾ ಇರು ನನ್ನ ಮಗನ್ನ ಹೇಗೆ ಎತ್ತರಕ್ಕೆ ಬೆಳೆಸ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ವಿದ್ಯೆ ಬೇಜಾರು ಮಾಡಿಕೊಂಡು, ಕ್ವಾಟ್ಲೆ ಅಣ್ಣ ನನ್ನಿದ್ದಾಗಿ ಅಪ್ಪ ಮಗ ದೂರ ಆಗವ್ರೆ, ನಾನು ಮಾಡಿರೋ ತಪ್ಪಿಗೆ ಯಾವತ್ತಿದ್ರೂ ಶಿಕ್ಷೆ ಸಿಗುತ್ತೆ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನಾನು ಈ ಶಿಕ್ಷೆನ ಖುಷಿ ಖುಷಿಯಾಗಿ ಅನುಭವಿಸ್ತೀನಿ. ಆದರೆ ಅವರು ಅವ್ರ ಮಾವನಿದ್ದ ದೂರ ಇರೋದನ್ನ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ ಅಂದಾಗ, ಅದಕ್ಕೆಮ್ಮ ಆಗಿರೋ ತಪ್ಪಿಗೆಲ್ಲ ನೀವೇ ಯಾಕೆ ಹೊಣೆ ಮಾಡ್ಕೊಳ್ತೀರಾ, ನೋಡಿ ಅಪ್ಪ ಮಗನ ಕೈಯಲ್ಲಿ ಬಿಟ್ಟಿರೋಕ್ಕಾಗೋದಿಲ್ಲ, ಇನ್ನು ಸ್ವಲ್ಪ ದಿನ ಅಷ್ಟೇ, ಮಾವಯ್ಯ ಕೋಪ ಕಡಿಮೆ ಆಗಿದ ತಕ್ಷಣ ಅಣ್ಣ ತಮ್ಮನ ಮತ್ತೆ ಮಗ ಅಂತ ಕರೆದೇ ಕರೀತಾರೆ ಅಂದಾಗ, ಇಲ್ಲ ಕ್ವಾಟ್ಲೆ ಅಣ್ಣ, ಒಂದು ದಿನಕ್ಕೂ ಕೂಡ ಅವರು ಮಾವಯ್ಯನಿದ್ದ ದೂರ ಇದ್ದವರಲ್ಲ, ಅಂಥದ್ರಲ್ಲಿ ಇವತ್ತು ನನ್ನ ಮೇಲಿರೋ ಪ್ರೀತಿ ಇದ್ದಾಗಿ ಮಾವನ ಹತ್ರ ಸುಳ್ಳು ಹೇಳೋ ಹಾಗೆ ಮಾಡಿಬಿಡ್ತು, ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಹೇಳಿದಾಗ ಎಲ್ಲ ಸರಿ ಹೋಗುತ್ತೆ ಅದಕ್ಕೆಮ್ಮ ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ಮತ್ತು ಚಂಪಾ ಇಬ್ಬರು ಕೂಡ ಸಮಾಧಾನ ಮಾಡ್ತಾರೆ. ಇನ್ನು ಈ ಕಡೆ ವಿನಂತಿ ಮತ್ತು ಸಾವಿತ್ರಿ ಇಬ್ಬರು ಕೂಡ ವಿದ್ಯೆ ಹೊಟ್ಟೆಲಿರೋ ಮಗುನ ಸಾಯಿಸ್ಬೇಕು ಅಂತ ಔಷಧಿನ ತಗೊಂಡು ಬಂದಿರ್ತಾರೆ. ಅವ ಇದನ್ನ ಕುಡ್ದಿದ ತಕ್ಷಣ ಹೊಟ್ಟೆಲಿರೋ ಮಗು ಸತ್ತೋಗುತ್ತೆ ತಾನೆ ಅಂದಾಗ, ಹೌದು ಕಣೆ ಅಂತ ಸಾವಿತ್ರಿ ಹೇಳಿದಾಗ ಇದು ಕ್ವಾಟ್ಲೆಗೂ ಕೂಡ ಗೊತ್ತಿರುತ್ತೆ. ಅಯ್ಯೋ ಅಮ್ಮವ್ರೆ ನಿಂತ್ಕೊಳ್ಳಿ, ತಗೊಳ್ಳಿ ಕಷಾಯ ಅಂತ ಕೊಡೋಕೆ ಬರ್ತಾನೆ. ಏನು ಕಷಾಯನ ನಮ್ಗೆ ಬೇಡ ಅಂತ ಸಾವಿತ್ರಿ ಹೇಳಿದಾಗ, ನೋಡಿ ಇತ್ತೀಚೆಗೆ ಜ್ವರ ಜಾಸ್ತಿ ಆಗೈತೆ ಅಂತ ಅಜ್ಜಮ್ಮ ಎಲ್ಲರಿಗೂ ಕೂಡ ಕಷಾಯನ ಕೊಡೋಕೆ ಹೇಳಿದ್ದಾರೆ, ನೀವು ಕುಡಿಲೇಬೇಕು ಅಂದಾಗ ನಮಗೆ ಯಾವ ಜ್ವರನೂ ಇಲ್ಲ, ಯಾವ ಕಷಾಯ ಬೇಡ ಅಂತ ಹೇಳ್ತಾರೆ. ಹೌದಾ, ಅಂದಮೇಲೆ ನಿಮ್ಮ ಹತ್ರ ಇರೋ ಲೋಟ ಯಾವುದು ಅಂತ ಹೇಳ್ಬಿಟ್ಟು ಕ್ವಾಟ್ಲೆ ತಗೊಂಡು ಆ ಲೋಟನ ಮಿಕ್ಸ್ ಮಾಡಿಬಿಡ್ತಾನೆ. ಅಲ್ಲಿ ವಿನಂತಿ ಮತ್ತು ಸಾವಿತ್ರಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಕುಡಿತಿರೋ ಅಜ್ಜಮ್ಮನ ಕರೀಲ ಅಂತ ಹೇಳ್ಬಿಟ್ಟು, ಅಜ್ಜಮ್ಮ ಎಲ್ಲಿದೆಯಾ ಬೇಗ ಬಾ ಅಂತ ಕರೀತಾನೆ. ಏನಾಯ್ತಲ್ಲ ಯಾಕ್ಲ ಬಡ್ಕೊಳ್ತಾ ಇದೀಯಾ ಅಂದಾಗ, ಬಡ್ಕೊಳ್ತಾ ಇರೋದು ನಾನಲ್ಲ ಇವರು, ನಿಂಗೆ ಕೊಟ್ಟಿರೋ ಕಷಾಯನ ಇವ್ರು ಕುಡಿತಾ ಇಲ್ಲ ನೋಡು ಅಂದಾಗ, ಯಾಕ್ರೆ ಅಲ್ಲ ನಾರು ಬೇರು ಹುಡುಕಿ ತರಿಸಿ ಕಷಾಯ ಮಾಡಿದರೆ ಕುಡಿಯೋದಿಲ್ವಾ, ಕುಡೀರೆ ಅಂತ ಹೇಳ್ಬಿಟ್ಟು ಸಾವಿತ್ರಿ ವಿನಂತಿಗೆ ಕುಡಿಯೋಕೆ ಹೇಳ್ತಾರೆ. ಇಬ್ಬರು ಕೂಡ ತುಂಬಾ ಭಯ ಪಡ್ಕೊಂಡು ಅವ್ರು ತಂದಿರೋ ಔಷಧಿನ ಅವರೇ ಕುಡಿದ್ಬಿಡ್ತಾರೆ. ಅದನ್ನು ನೋಡ್ಬಿಟ್ಟು ಕ್ವಾಟ್ಲೆ ನಗ್ತಾ ಇರ್ತಾನೆ. ಲೇ ವಿನಂತಿ, ನಿಜವಾಗ್ಲೂ ಆ ಕಷಾಯನ ಕುಡ್ದಿಲ್ಲ ತಾನೆ ಅಂದಾಗ ಸಡನ್ನಾಗಿ ಸಾವಿತ್ರಿಗೆ ಹೊಟ್ಟೆ ನೋವು ಬಂದ್ಬಿಡುತ್ತೆ. ಪಕ್ಕಾ ಆ ಕಷಾಯನ ನಾನೇ ಕುಡ್ದಿದ್ದೀನಿ ಕಣೆ ಅಂತ ಹೇಳ್ಬಿಟ್ಟು ಎದ್ದು ಬಿದ್ದು ಓಡೋಗ್ಬಿಡ್ತಾರೆ. ಅದೇ ಟೈಮ್ಗೆ ಭದ್ರ ಬೇಜಾರಾಗಿ ಕೂತಿರ್ತಾನೆ. ಯಾಕೆ ಮಾಮ ಈ ರೀತಿ ಕೂತಿದ್ಯಾ, ನೀನು ಈ ರೀತಿ ಬೇಜಾರಾಗಿ ಕೂತ್ರೆ ನನ್ನ ಕೈಯಲ್ಲಿ ನೋಡೋಕ್ಕಾಗೋದಿಲ್ಲ, ನೀನು ಖುಷಿಯಾಗುವಂಥ ಜಾಗ ಯಾವುದು ಅಂತ ನನಗೆ ಗೊತ್ತು, ಬಾ ಕರ್ಕೊಂಡೋಗ್ತೀನಿ ಅಂತ ಹೇಳಿದಾಗ, ಬೇಡ ವಿನಂತಿ, ನನಗೆ ಒಬ್ಬನೇ ಇರಬೇಕು ಅಂತ ಅನಿಸ್ತೈತೆ, ಅದರಲ್ಲೇ ನನಗೆ ಸುಖ ಇದೆ, ನನ್ನನ್ನು ಬಿಟ್ಬಿಡು ಅಂತ ಹೇಳ್ದಾಗ, ನೋಡು ಭದ್ರ ಮಾಮ, ನೀನು ಯಾವಾಗಲೇ ಎಂಥ ಕಷ್ಟ ಇದ್ರೂ ಕೂಡ ನಿನ್ನ ಜೊತೆಗೆ ನಾನಿದ್ದೀನಿ ಅನ್ನೋದನ್ನ ಮರಿಬೇಡ ಅಂತ ಹೇಳ್ದಾಗ ಭದ್ರ ಅಲ್ಲಿದ್ದ ಹೋಗ್ಬಿಡ್ತಾನೆ. ಲೇ ವಿನಂತಿ, ಭದ್ರ ಹತ್ರ ಏನೇ ಮಾತಾಡ್ತಾ ಇದ್ದೆ ಅಂತ ಅವ್ರ ಅಮ್ಮ ಕೇಳಿದಾಗ, ಅಲ್ಲ ಮುಟ್ಟಿದ್ರೆ ಮುನಿ ಆಡ್ದಂಗೆ ಆಡ್ತಾನೆ ಭದ್ರು ಮಾಮ, ನಾನು ಮಾತಾಡೋದೇ ಅರ್ಥ ಮಾಡ್ಕೊಳ್ತಿಲ್ಲ ಅಂದಾಗ, ಲೇ ನೀನು ಅಷ್ಟೆಲ್ಲ ಮಾತಾಡಿದ್ರು ಭದ್ರ ಕೋಪ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಅವನು ನಿನ್ನ ಜೊತೆ ಮಾತಾಡ್ತಾ ಇದ್ದಾನೆ ಅಂತ ಅರ್ಥ. ನೀನು ಇದೇ ರೀತಿ ಮಾತಾಡ್ತಾ ಇದ್ದರೆ ಅವನ ಮನಸ್ಸಲ್ಲಿ ಜಾಗ ಪಡ್ಕೋಬೋದು ಅಂತ ಅವ್ರ ಅವ್ವ ಹೇಳ್ತಾಳೆ. ಇನ್ನು ರಾತ್ರಿ ಕೂಡ ಆಗುತ್ತೆ. ಈ ಕಡೆ ಕ್ವಾಟ್ಲೆ ವಿದ್ಯೆಗೋಸ್ಕರ ಒಂದು ಫೋನ್ನ ತೊಗೊಂಡು ಬಂದು ಕೊಡ್ತಾನೆ. ಅಯ್ಯೋ ಅಣ್ಣ, ಇದೆಲ್ಲ ಯಾಕೆ ಅಂದಾಗ, ಅದಕ್ಕೆಮ್ಮ ಬೇಕಾಗುತ್ತೆ, ನೀವಿಲ್ಲಿ ಒಬ್ಬರೇ ಇರ್ತೀರಾ, ಹಾಗೆ ನಿಮ್ಮ ಅಪ್ಪ ಅಮ್ಮನ ಹತ್ರನೂ ಮಾತಾಡಿ ಅಂದಾಗ, ಬೇಡ ಮಾವಯ್ಯ ಅವ್ರ ಸಂಬಂಧನ ಕಳ್ಕೋಬೇಕು ಅಂತ ಹೇಳಿದ್ದಾರೆ ಅಲ್ವಾ ಅಂದಾಗ, ಎತ್ತ ಅಪ್ಪ ಅಮ್ಮನ ಬಿಟ್ಟು ಇರೋಕೆ ಸಾಧ್ಯನೇ ಇಲ್ಲ, ಅವರು ನೋಡಬಾರ್ದು ಅಂತ ಹೇಳಿದ್ದಾರೆ, ನೀವು ಬೇಕಾದಾಗ ಮಾತಾಡಿ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ತಾನೆ. ಅದೇ ಟೈಮ್ಗೆ ಈ ಕಡೆ ಸುಭಾಷ ಕೂಡ ತುಂಬಾ ಕುಡಿದ್ಬಿಟ್ಟು ಬಂದಿರ್ತಾನೆ. ವಿದ್ಯೆನ ನೋಡಿ ಮನೆ ಸೊಸೆ ಇವಾಗ ಮನೆ ಕೆಲಸದವಳು ಅಂತ ನಗ್ತಾ ಇರ್ತಾನೆ. ನೋಡಿ ನೀವು ತುಂಬ ಕುಡ್ದಿದ್ದೀರಾ ಅನಿಸುತ್ತೆ, ದಯವಿಟ್ಟು ಇಲ್ಲಿದ್ದ ಹೊರಟೋಗಿ ಅಂದಾಗ, ಏನೇ ಹೇಳ್ತಾ ಇದೀಯಾ, ನನ್ನನ್ನೇ ಹೊರಟೋಗು ಅಂತ ಹೇಳ್ತೀಯಾ, ನಾನಿವಾಗ ಶಿವರಾಮೇ ಗೌಡನ ವಾರಸ್ದಾರ ಕಣೆ, ನನ್ನ ಇಷ್ಟ, ನಾನು ಎಲ್ಲಿ ಬೇಕಿದ್ರು ಇರ್ತೀನಿ, ಯಾವಾಗ ಬೇಕಿದ್ರೂ ಹೋಗ್ತೀನಿ, ಏನೇ ನಿಂದು ಅಂತ ಹೇಳ್ಬಿಟ್ಟು ವಿದ್ಯೆನ ಮುಟ್ಟಬೇಕು ಅಂತ ಹೋಗ್ತಾನೆ. ವಿದ್ಯೆಗಂತೂ ತುಂಬಾ ಕೋಪ ಬಂದ್ಬಿಟ್ಟು ಅಲ್ಲೇ ಇರೋ ಈಳ್ಗೆ ಮಣೆನ ತಗೊಂಡು ಸುಭಾಷ ಕುತ್ತಿಗೆಗೆ ಹಿಡ್ದೇ ಬಿಡ್ತಾಳೆ. ಇಲ್ಲಿದ್ದ ಹೋಗಿಲ್ಲ ಅಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ ತಕ್ಷಣ ಅಲ್ಲಿಗೆ ಅಜ್ಜಮ್ಮ, ಈಶ್ವರಿ ಎಲ್ಲರೂ ಕೂಡ ಬಂದ್ಬಿಟ್ಟು ಸುಭಾಷನ ನೋಡಿ ಫುಲ್ ಶಾಕ್ ಆಗ್ತಾರೆ. ಹಾಗಿದ್ರೆ ನಿಜವಾಗ್ಲೂ ವಿದ್ಯೆ ಇದನ್ನು ಭದ್ರ ಮತ್ತು ಶಿವರಾಮೇಗೌಡಗೆ ಹೇಳ್ತಾಳ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.